ಕಾನ್ವೆಂಟ್ನಾಗ ಓದಿದ್ರೆ ಕನ್ನಡ ಓದಕ್ಕೆ ಬರಲ್ಲ, ಇನ್ನು ಪಾಶ್ಚಾತ್ಯಾಗಿರೋ ಮಕ್ಕಳ ಗತಿ ಏನು? ಸೊ ಹೀಗಾಗಿ ಅವರಿಗೆ ನಮ್ಮ ಕನ್ನಡದಲ್ಲೇ ಅವ್ರ ವಚನ ಕೇಳೋ ಹಾಗೆ ಆಗಬೇಕು, ಕಲಿಬೇಕು ಅಂತ ಹೇಳಿ ನಾವು ಈ ಆ್ಯಪ್ನಲ್ಲಿ ಕನ್ನಡದಲ್ಲೇ ಅದು ಓದಿ ಹೇಳೋ ಹಾಗೆ ಮಾಡಿದ್ದೀವಿ. ಇಲ್ಲಿ ನೋಡಿ, ಅದು ಓದಿ ಹೇಳುತ್ತೆ ನೋಡಿ. ಇಲ್ಲಿ ಸಿಗ್ತಾ ಇಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಸೊ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಸಿಗ್ತಾ ಇಲ್ಲ, ಆಮೇಲೆ ನೋಡ್ಕೊಳ್ಳಿ. ಸೊ ಈ ರೀತಿ ನಾನು ಎಲ್ಲ ವಚನಗಳನ್ನು ನಾವು ಇದರಲ್ಲಿ ಆ್ಯಪ್ನಲ್ಲಿ ಅಳವಡಿಸಿದ್ದು ನಮ್ಮ ಗುರುಗಳ, ದೊಡ್ಡ ಗುರುಗಳ, ಹಿರಿಯ ಗುರುಗಳ ಆಶೋತ್ತರ ಇದಾಗಿತ್ತು. ಜಗತ್ತಿನಾದ್ಯಂತ ವಚನ ಸಾಹಿತ್ಯವನ್ನು ಪ್ರಚಾರ ಮಾಡಬೇಕು ಅನ್ನೋ ಸಂಕಲ್ಪ ಅದು ಅವ್ರದ್ದಾಗಿತ್ತು. ಅದು ಈಗ ಈಡೇರಿದೆ. ಇದುವರೆಗೂ ಈ ವಚನ ಆ್ಯಪನ್ನು ಜಗತ್ತಿನಾದ್ಯಂತ ಸುಮಾರು 69 ಲಕ್ಷ ಜನ ಈ ವಚನ ಆ್ಯಪನ್ನು ಈಗ ಬಳಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. ಸೊ ಇದರಲ್ಲಿ ಪ್ರೊಫೆಸರ್ ಚೌಡಾಪುರ ಅವರು ಅವ್ರ ಭಾಷಾಂತರವನ್ನು ಕಳಿಸ್ಕೊಟ್ರೆ ಆ ಎಲ್ಲ ವಚನಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಕನ್ನಡದಲ್ಲಿರ್ತಕ್ಕಂಥ ದಾಸಮಯ್ಯನವರ ವಚನಗಳು ಆಂಗ್ಲ ಭಾಷೆಯಲ್ಲಿ ಅದರ ಭಾಷಾಂತರ ಸಿಗೋ ಹಾಗಾಗುತ್ತೆ. ನಾವಲ್ಲಿ ಹೋದಾಗ ಇಂಗ್ಲೆಂಡ್ನಲ್ಲಿ ನಮಗೊಂದು ಘಟನೆ ನೆನಪಾಯಿತು. ಹಿಂದೆ ಒಬ್ಬರು ಪ್ರೈಮ್ ಮಿನಿಸ್ಟರ್ ಇದ್ದರು. ತುಂಬ ಅವರು ಭಾಳ ಒಳ್ಳೆ ವಾಗ್ಮಿ, ಒಳ್ಳೆ ವಾಗ್ಮಿ ಅವರು. ಒಂದು ನಿಮಿಷ, ಒಂದೇ ನಿಮಿಷ ಇರಿ. ಚರ್ಚಿಲ್, ವಿನ್ಸ್ಟನ್ ಚರ್ಚಿಲ್ ಅಂತ ಹೇಳಿ ಹಿಂದಿನ ಪ್ರಧಾನಮಂತ್ರಿ, ಸ್ವಾತಂತ್ರ್ಯ ಪೂರ್ವದಲ್ಲಿ, ನಮ್ಮ ದೇಶದ ಸ್ವಾತಂತ್ರ್ಯ ಪೂರ್ವದಲ್ಲಿ ಪ್ರಧಾನಮಂತ್ರಿ ಆಗಿದ್ದರು. ಆ ಸಂದರ್ಭದಲ್ಲಿ ನಡೆದಂಥ ಒಂದು ರೋಚಕ ಘಟನೆ ಇದೆ. ಬಹಳ ಒಳ್ಳೆಯ ವಾಗ್ಮಿ ಅವನು ವಿನ್ಸ್ಟನ್ ಚರ್ಚಿಲ್, ತುಂಬ ಒಳ್ಳೆ ಮಾತುಗಾರ. ಒಮ್ಮೆ ಅವನು BBCಯಲ್ಲಿ ಅವನ ಭಾಷಣ ಇತ್ತು. ಅವನು ಟ್ಯಾಕ್ಸಿ ಮಾಡಿಕೊಂಡು ಅಲ್ಲಿಗೆ ಹೋಗ್ತಾನೆ, BBC ಅದು ಇದಕ್ಕೆ ಆಫೀಸಿಗೆ. ಅವನ ಭಾಷಣ ಅಲ್ಲಿ ಇದ್ದಿದ್ದರಿಂದ ಹೋಗ್ತಾನೆ. ಟ್ಯಾಕ್ಸಿ ಮಾಡ್ಕೊಂಡು ಹೋಗಿ ಆಫೀಸ್ ಬಂದ ತಕ್ಷಣ ಕೆಳಗೆ ಇಳಿತಾನೆ. ಟ್ಯಾಕ್ಸಿ ಡ್ರೈವರ್ಗೆ ಹೇಳ್ತಾನೆ, ನೋಡಪ್ಪ ಒಂದು ಅರ್ಧ ಗಂಟೆ please wait for half an hour or 45 minutes, I will go to the BBC and come back ಅಂತಂದು. ಒಂದು ಅರ್ಧ ಗಂಟೆ ಇರಪ್ಪ, ನಾನು ಹೋಗಿ ಬರ್ತೀನಿ, ಅಲ್ಲಿವರೆಗೂ ಇಲ್ಲೇ ಇರು ಅಂತ ಹೇಳ್ತಾನೆ. ಅವನು ಟ್ಯಾಕ್ಸಿ ಡ್ರೈವರ್ ಏನು ಹೇಳ್ತಾನೆ, no sir, I can't wait, I have to go home to listen to the speech of Churchill ಅಂತ, ವಿನ್ಸ್ಟನ್ ಚರ್ಚಿಲ್ ಅಂತ. ವಿನ್ಸ್ಟನ್ ಚರ್ಚಿಲ್ ಅವರ ಭಾಷಣ ನಾನು ಕೇಳಬೇಕಾಗಿದೆ ರೇಡಿಯೋದಲ್ಲಿ. ಈಗ ನಾನು ಮನೆಗೆ ಹೋಗಬೇಕು, I am sorry ಅಂತ. ನಾನು ಅವನಿಗೆ ಗೊತ್ತಿಲ್ಲ, ಅವರೇ ಚರ್ಚಿಲ್ ಅಂತ ಗೊತ್ತಿಲ್ಲ ಅವನಿಗೆ. ನಾನೇ ಚರ್ಚಿಲ್ ಕಣೋ ಅಂತ ಹೇಳಿಲ್ಲ ಅವರು. ಅವರು ಭಾಳ ಖುಷಿಪಟ್ಟು ಅವನಿಗೆ 5 ಪೌಂಡ್ ಕೊಡೋ ಬದಲು ಒಂದು 25 ಏನೋ ಪೌಂಡ್ ಕೊಡ್ತಾನೆ ಅವನು ಖುಷಿಯಿಂದ ಟ್ಯಾಕ್ಸಿ ಬಾಡಿಗೆ. ಹಂಗೆ ಕೊಟ್ಟ ತಕ್ಷಣ 25 ಪೌಂಡು. ಅವನು ಚರ್ಚಿಲ್ರವ್ರ ತಿರುಗಿ, "Sir, I can wait till you come back, hell with Churchill's speech" ಅಂತ. ನಾನು ಚರ್ಚಿಲ್ಸ್ ಭಾಷಣ ಕಟ್ಕೊಂಡು ನನಗೇನು, ನಾನು ಎಷ್ಟೊತ್ತಾದರೂ ಬರ್ತೀನಿ, ಇರ್ತೀನಿ ಸರ್ ಇಲ್ಲಿ, ನೀವು ಬನ್ನಿ ಸರ್ ನಿಧಾನಕ್ಕೆ ಅಂತಾನೆ. ಯಾವ ಟ್ಯಾಕ್ಸಿ ಡ್ರೈವರು ನಾನು ಕಾಯೋಕ್ಕಾಗಲ್ಲ, ಚರ್ಚಿಲ್ ಭಾಷಣ ಕೇಳಬೇಕು ಅಂತ ಮೊದಲು ಹೇಳಿದ್ನೋ ಅವನೇ ಹೇಳ್ತಾನೆ, ದುಡ್ಡು ಜಾಸ್ತಿ ಸಿಕ್ಕ ತಕ್ಷಣವೇ ಅವನು ಚರ್ಚಿಲ್ ಭಾಷಣ ಕಟ್ಕೊಂಡೇನು, ನಾನು ಇರ್ತೀನಿ ಸರ್ ಅಂತಾನೆ. ಅಲ್ಲಿಗೇನಾಯಿತು? ಯಾವುದೇ ದೇಶ ಇರಲಿ, ಇಂಗ್ಲೆಂಡ್ ಇರಲಿ, ಯಾವುದೇ ಇರಲಿ, ದುಡ್ಡು ಕೊಟ್ಬಿಟ್ರೆ ಏನಾದರೂ ಆಗುತ್ತೆ ಅನ್ನುವ ಒಂದು ಯಾವ ಮೌಲ್ಯನೂ ಇಲ್ಲ ದುಡ್ಡಿನ ಮುಂದೆ ಅನ್ನಂಗಾಯ್ತು, ಹೌದಲ್ವೇ? ಏನೆಲ್ಲ ಮನಸ್ಥಿತಿಯನ್ನು ಉಂಟು ಮಾಡಿಬಿಡುತ್ತೆ. ಇದು ದುರದೃಷ್ಟಕರ. ದುಡ್ಡು ಒಂದು ಮೌಲ್ಯ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತಾರೆ. ಚತುರ್ವಿಧ ಪುರುಷಾರ್ಥಗಳು ಅಂತಾರೆ. ಚತುರ್ವಿಧ ಪುರುಷಾರ್ಥಗಳಲ್ಲಿ ಎರಡನೇದದು. ಅದು ದುಡ್ಡನ್ನು ತಿರಸ್ಕರಿಸ್ಬೇಕು ಅಂತಲ್ಲ, ಸಂಪತ್ತನ್ನು ತಿರಸ್ಕರಿಸ್ಬೇಕು ಅಂತಿಲ್ಲ. ಸಂಪತ್ತಾಗಲಿ ಏನಾಗಲಿ ಅದು ಧರ್ಮದ ತಳಹದಿಯ ಮೇಲೆ ನೀವು ಅದನ್ನು ನೀವು ಸಂಪಾದಿಸಬೇಕು ಅನ್ನೋದು ಅದರ ಅರ್ಥವೇ, ಅದರ ಮೌಲ್ಯವೇ ಹೊರತು ಬೇರೆ ಏನೂ ಅಲ್ಲ. ಈ ಸಂದರ್ಭದಲ್ಲಿ ತಾವೆಲ್ಲ ಇಲ್ಲಿ ದೇವಸ್ಥಾನ ಮತ್ತು ಸಮುದಾಯ ಭವನದ ಈ ಕಾರ್ಯಕ್ರಮದಲ್ಲೆಲ್ಲ ಭಾಗವಹಿಸಿದಿರಿ. ಧರ್ಮ ಅಂದರೆ ನಮ್ಮ ಜನರಿಗೆ ಧರ್ಮದ ಬಗ್ಗೆ ವಿಶೇಷ ಒಲವು. ಈಗೇನಾಯ್ತು, ದುರದೃಷ್ಟವಶಾತ್ ಧರ್ಮದ ಸರಿಯಾದ ಪರಿಕಲ್ಪನೆ ಇಲ್ಲ ನಮ್ಮಲ್ಲಿ. ರಾಮರಾಜ್ಯ ಆಗಬೇಕು, ರಾಮರಾಜ್ಯ ಆಗಬೇಕು ಅಂತ ಹೇಳ್ತೀರಿ. ಯಾವಾಗ ಆಗುತ್ತೋ ಏನೋ ಈ ದೇಶದಲ್ಲಿ. ಆದರೆ ನೀವು ದುಬೈಗೆ ಹೋದರೆ ಅಲ್ಲಿ ನೀವು ರಾಮರಾಜ್ಯ ಕಾಣ್ತೀರಿ. ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಮರೇ ಅಲ್ಲಿರೋದು. ಮುಸ್ಲಿಮರೇ ಇದ್ದರೂ ಸಹ ಅಲ್ಲಿ ಹೇಗೆ ರಾಮರಾಜ್ಯ ಅಂತ ನೀವು ಹೇಳಿದರೆ, ಯಾವುದು ರಾಮರಾಜ್ಯ? ಯಾವುದನ್ನು ರಾಮರಾಜ್ಯ ಅಂತ ಕರಿತೀರಿ? ಎಲ್ಲಿ ನಾಗರಿಕರು ಯಾವುದೇ ತೊಂದರೆ ಇಲ್ಲದೆ, ಯಾವುದೇ ಸಂಘರ್ಷ ಇಲ್ಲದೆ ಖುಷಿಯಿಂದ ಎಲ್ಲಿ ಬಾಳ್ವೆ ಜೀವನ ಮಾಡೋಕ್ಕಾಗುತ್ತೋ ಅದೇ ರಾಮರಾಜ್ಯ. ಅಲ್ಲಿ ಒಬ್ಬರು ನಮ್ಮ ಶಿಷ್ಯರೊಬ್ರು ಹೇಳ್ತಾ ಇದ್ರು, ನನ್ನ ಮಗಳು ಮಧ್ಯರಾತ್ರಿ 12-1 ಗಂಟೆಗೆ ಆಕೆ ಬಂದ್ಲು ಅಂತ ಬರಲಿಕ್ಕೆ ಬರ್ತಾಳೆ ಅಂದರೆ ನನಗೆ ಯಾವ ಆತಂಕನೂ ಇಲ್ಲ. ಆ ದೇಶದಲ್ಲಿ ಹಾಗಿದೆ. ಒಬ್ಬ ಗಾಂಧೀಜಿ ಹೇಳೋ ಹಾಗೆ ಯಾವ ದೇಶದಲ್ಲಿ ಮಹಿಳೆಯರು ಭಾರತ ರಾಮರಾಜ್ಯ ಅದು ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ಮಹಿಳೆಯರು ತಡರಾತ್ರಿಯಲ್ಲಿ ನಿರ್ಭಯವಾಗಿ ಓಡಾಡ್ಲಿಕ್ಕೆ ಸಾಧ್ಯವಾದರೆ ಅದು ರಾಮರಾಜ್ಯ ಆಗುತ್ತೆ ಅಂತ ಹೇಳ್ತಾರೆ ಗಾಂಧೀಜಿ. ಈ ಒಂದು ನಿರ್ಭಯ ವಾತಾವರಣ ಇರ್ತಕ್ಕಂಥ ನಮ್ಮ ದೇಶದಲ್ಲಿಲ್ಲ, ಅದು ದುಬೈನಲ್ಲಿದೆ. ಆಶೀಶ್ರು ಹೇಳ್ತಾ ಇದ್ರು, I am not afraid if my daughter comes at night, only my fear is, ನನ್ನ ಭಯ ಏನಪ್ಪ ಅಂದರೆ ಯಾರೋ ದುರಾಕ್ರಮಣ ಮಾಡ್ತಾರೆ ನನ್ನ ಮಗಳ ಮೇಲೆ ಅಂತ ಇಲ್ಲಿಲ್ಲ. ನನ್ನ ಮಗಳು ರಾತ್ರಿ ಡ್ರೈವ್ ಮಾಡ್ತಾ ಬರುವಾಗ ನಿದ್ದೆಗಣ್ಣಲ್ಲಿ ಏನಾದರೂ ಆಕ್ಸಿಡೆಂಟ್ ಆದರೆ ಏನಪ್ಪ ಅಂತ ನಾನು ಯೋಚನೆ ಮಾಡ್ತೇನೆ ಹೊರತು ಏಕಾಂಗಿಯಾಗಿ ಅವಳು ಬರೋದ್ರ ಬಗ್ಗೆ ನನಗೆ ಯಾವುದೇ ಭಯ ಆತಂಕ ಇಲ್ಲ ಅಂತ ಹೇಳ್ತಾರೆ. ಯಾಕೆ ನಮ್ಮ ದೇಶದಲ್ಲಿ ಆಗಲ್ಲ ಇದು? ಇಷ್ಟೊಂದು ಧರ್ಮದ ಬಗ್ಗೆ ಸಾವಿರಾರು ವರ್ಷಗಳಿಂದ ಇಲ್ಲಿ ಬೋಧನೆ ಮಾಡ್ತಾ ಬಂದಿದ್ದಾರೆ. ಆದರೂ ಇಲ್ಲಿ ಧರ್ಮಬದ್ಧವಾದಂಥ ಜೀವನ, ಧಾರ್ಮಿಕ ತತ್ವಗಳನ್ನು ಬಳಸಿದ ಆಧಾರದ ಮೇಲೆ ಬದುಕ್ತಕ್ಕಂಥ ವಾತಾವರಣ ಇಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು ಭಾಳ ದುರದೃಷ್ಟಕರ. ಈಗ ಇಲ್ಲೇನು ದೇವಾಲಯ ಇದೆಯಲ್ಲ, ಬನಶಂಕರಿ ದೇವಾಲಯ, ನೀವು ಅರ್ಥ ಶ್ರೀನಿವಾಸ ಶಾಸ್ತ್ರಿಗಳು ನಾವು ಕೇಳೋಕ್ಕೆ ಇಷ್ಟಪಡೋದು, ನೀವು ವಾಪಸ್ ಹೋಗುವಾಗ ಬನಶಂಕರಿ ದೇವಾಲಯಕ್ಕೆ ಬೀಗ ಹಾಕ್ತೀರಾ, ಹಾಗೆ ಹೋಗ್ತೀರಾ? ಬೀಗ ಹಾಕ್ತಿದ್ರೆ ಏನಾಗುತ್ತೆ? ಬನಶಂಕರಿ ಮೈ ಮೇಲೆ ಇರ್ತಕ್ಕಂಥ ಒಡೆಗಳು ಒಂದು ಉಳಿಯಲ್ಲ. ಉಳಿತಾವ? ಉಳಿಯಲ್ಲ. ಹೀಗಿದೆ ಸ್ಥಿತಿ. ಏನು ಧರ್ಮ ಅಂದರೆ ಏನು? ಇವತ್ತು ಧರ್ಮಗಳೆಲ್ಲವೂ ಜಾತಿಗಳಾಗಿಬಿಡ್ತಾವೆ. ಇದೊಂದು ದೊಡ್ಡ ಸಂಘರ್ಷ ಇದು. ಧರ್ಮಂ ಚರ ಸತ್ಯಂ ವದ, ಸತ್ಯವನ್ನು ಹೇಳು, ಧರ್ಮವನ್ನು ಹೇಳು ಅನ್ಲಿಲ್ಲ, ಧರ್ಮದಿಂದ ನಡೆ ಅಂತ. ಯಾವ ಧರ್ಮ ಅದು? ಒಂದು ಒಳ್ಳೆ ಒಂದು ಕಾಲ್ಪನಿಕ ಕಥೆ ಇದೆ, ಧರ್ಮ ಅಂದರೆ ಏನು ಅಂತ.
ಒಮ್ಮೆ ಒಬ್ಬ ದಾರಿಯಲ್ಲಿ ಅವನು ಕಾರ್ ನಡೆಸ್ತಾ ಹೋಗ್ತಾ ಇದ್ದ. ಬಹಳ ದೊಡ್ಡ ಮಳೆ, ಆರ್ಭಟ, ಗುಡುಗು, ಸಿಡಿಲು, ಮಿಂಚು. ಅವನು ಕಾರನ್ನು ನಡ್ಸ್ಕೊತ ಹೋದಾಗ ಮಳೆಯಲ್ಲಿ ದಾರಿಯಲ್ಲಿ ಯಾರೋ ಮೂರು ಜನ ನಿಂತಿದ್ರು. ಅವರು ನಡುಕ್ತಾ ನಿಂತಿದ್ರು. ಮಳೆ ಸುರಿತಾ ಇತ್ತು ಧಾರಾಕಾರವಾಗಿ. ಅವನು ನಿಲ್ಲಿಸ್ತಾನೆ. ಹತ್ರ ಹೋದಾಗ ನೋಡ್ತಾನೆ, ಅಲ್ಲಿ ಮೂರು ಜನ ನಿಂತಿದ್ದಾರೆ. ಯಾರು ಅಂದರೆ, ಮೊದಲನೇವಳು ಭಾಳ ಸುಂದರವಾದಂಥ ಒಂದು ಹುಡುಗಿ, ಸುಂದರ ಮಹಿಳೆ, ಯುವತಿ. ಎರಡನೇ ನನ್ನ ಆತ್ಮೀಯ ಸ್ನೇಹಿತ, ಮೂರನೇದು ಒಂದು ಹಣ್ಣು ಮುದುಕಿ. ಅವ್ರಿಗೆ ಸಹಾಯ ಮಾಡಬೇಕು ಅಂತ ಅನಿಸ್ತು ಅವನಿಗೆ. ಅವನು ತನ್ನ ಕಾರ್ನಲ್ಲಿ ಇದ್ದದ್ದು ಒಂದೇ ಒಂದು ಸೀಟು, ಖಾಲಿ ಸೀಟು. ಆ ಮೂವರಲ್ಲಿ ಯಾರನ್ನ ಕರ್ಕೊಂಡು ಹೋಗ್ಬೇಕು, ಯಾರಿಗೆ ನೆರವಾಗಬೇಕು ಅಂತ ಅನಿಸುತ್ತೆ. ಇಲ್ಲಿ ವೇದಿಕೆ ಮೇಲೆ ಬಂದರೆ ಸಣ್ಣ ಮಕ್ಕಳು, ಅವ್ರನ್ನ ಕೇಳಿದರೆ ಅಜ್ಜಿ ಕರ್ಕೊಂಡು ಹೋಗ್ಬೇಕು ಅಂತಾರೆ. ನನ್ನ ಹೌದಲ್ಲ, ಒಂದು ಸಣ್ಣ ಮಗುನೂ ಹೇಳುತ್ತೆ. ಅವನ ಆತ್ಮೀಯ ಸ್ನೇಹಿತ ಇದ್ದ ಅಲ್ಲಿ, ಅದರಲ್ಲಿ ಅವನಿಗೆ ಸಹಾಯ ಮಾಡಬೇಕು, ನನಗೆ ಸಹಾಯ ಮಾಡಿದ್ದಾನೆ ಅಂತ ಮನಸ್ಸು. ಈಗ ಸ್ನೇಹಿತನ ಕರ್ಕೊಂಡು ಹೋಗೋದು, ಅಜ್ಜಿ ಕರ್ಕೊಂಡು ಹೋಗೋದು, ಏನು ಸಲಹೆ ಮಾಡ್ತೀನಿ ನೀನು? ಭಾಳ ಸಹಾಯ ಮಾಡಿದಾನೆ ಅವನು ಸ್ನೇಹಿತ. ಅಂಥವನ್ನ ನೀನು ಅಜ್ಜಿ ಕರ್ಕೊಂಡು ಹೋಗಿ ಅವನು ಬಿಟ್ಟರೆ ಅವನಿಗೇನು ಅನಿಸುತ್ತೆ? ನಿಮಗೂ ಬೇಜಾರಾಗುತ್ತಲ್ವ? ಅವನೇನು ಮಾಡ್ದ ಗೊತ್ತೇನು? ಆ ಸ್ನೇಹಿತನಿಗೆ ತನ್ನ ಕಾರನ್ನು ಬೀರ್ಕಾಯಿ ಕೊಡ್ತಾನೆ. ನೀನೇ ಕರ್ಕೊಂಡು ಹೋಗಪ್ಪ ಈ ಅಜ್ಜಿನ, ಅವ್ರು ಮುಟ್ಸು, ನಾನು ಹಿಂದಿಂದ ಬಸ್ಸಿಗೆ ಬರ್ತಾನೆ ಅಂತ ಹೇಳ್ತಾನೆ. ತಿಳಿತೆ? ಧರ್ಮ ಯಾವುದು ಅಂದರೆ ತನಗೇನು ಬೇಕೋ ಅದನ್ನು ಇನ್ನೊಬ್ಬರಿಗೆ ದಾನವಾಗಿ ಕೊಡೋದಿದೆಯಲ್ಲ, ತನಗೆ ಬೇಕಾದ್ದನ್ನು ಇಟ್ಕೊಂಡಲ್ಲ, ತನಗೆ ಬೇಕಾದ್ದನ್ನು ಸಹ ತ್ಯಾಗ ಮಾಡಿ ಇನ್ನೊಬ್ರಿಗೆ ನೀನು ಮಾಡಿದರೆ ಅದು ನಿಜವಾದ ದಾನ. ಈ ಕಥಾನಕ ವಾಟ್ಸಾಪ್ನಲ್ಲಿ ಇದನ್ನು ಆಧರಿಸಿ ನಾವೊಂದು ಲೇಖನ ಬರೆದಿದ್ವಿ. ಇವತ್ತೇನು ವಾಟ್ಸಾಪ್ಗಳು ನಡೀತಾ ಇದಾವಲ್ಲ, ಅವನು ಕೇಳ್ರಿ, ಅವನ ಅಜ್ಜಿಗೆ ಸಹಾಯ ಮಾಡಬೇಕು, ಆ ಸ್ನೇಹಿತನಿಗೆ ಸಹಾಯ ಮಾಡಬೇಕು ಅಂತ ಎಲ್ಲ ಕಣೋ, ಅವರಿಬ್ಬರನ್ನೂ ಸಾಗ ಹಾಕಿ ಆ ಹುಡುಗಿ ಜೊತೆ ಈ ಹುಡುಗಿ ಓಡಿಸ್ಕೊಂಡು ಹೋಗ್ಬೇಕು ಅಂತ ಒಂದು ಲೆಕ್ಕಾಚಾರ ಅಂತೀರ, ಹೌದಾ ಇಲ್ಲ? ವಾಟ್ಸಾಪ್ನಲ್ಲಿ ಹೇಳ್ತೀರ, ಹೌದಾ ಇಲ್ಲ? ಎಷ್ಟು ಕೆಟ್ಟ ಹೋಗಿಬಿಡದೆ ಜನರ ಮನಸ್ಸು ಅಂದರೆ ಈ ವಾಟ್ಸಾಪ್ಗಳೇ ಎಷ್ಟೋ ಸಂಸಾರಗಳನ್ನು ಹಾಳು ಮಾಡಿರುವ ಮನೆ ಮುರುಕ್ತನ ಅಂದರೆ ಈ ವಾಟ್ಸಾಪ್ನಲ್ಲಿ ಕೆಟ್ಟ ಕೆಟ್ಟ ರೀತಿಯಲ್ಲಿ ಪ್ರತಿಕ್ರಿಯೆ ಮಾಡ್ತಕ್ಕಂಥದ್ದು ಭಾಳ ದುರದೃಷ್ಟಕರ ಇದು. ಎದೆಯ ದನಿಗಿಂತ ಮಿಗಿಲಾದ ಧರ್ಮ ಉಂಟೆ ಅಂತಾರೆ ಯಾರು? ರಾಷ್ಟ್ರ ಕವಿ ಕುವೆಂಪುರವರು. ಎದೆಯ ದನಿಗಿಂತ, ನಿನ್ನ ದನಿ ಒಳದನಿ, ಅದಕ್ಕಿಂತ ಮಿಗಿಲಾದ ಧರ್ಮ ಇಲ್ಲ ಅಂತ. ಈಗ ದೇವರ ದಾಸಿಮಯ್ಯನವರ ಬದುಕಿನಲ್ಲೂ ಅಂಥದ್ದೊಂದು ಘಟನೆ ಬರುತ್ತೆ. ಅವರು ಬಟ್ಟೆ ನೇಯ್ದು ಮಾರುಕಟ್ಟೆಗೆ ತೆಗೆದುಕೊಂಡು ಹೋದಾಗ ನಡೆದಂಥ ಘಟನೆ ತಮಗೆ ಗೊತ್ತಿರ್ಬೋದೇನೋ. ಏನು ಘಟನೆ ಅದು? ಅಲ್ಲೊಬ್ಬ ಹಣ್ಣು ಮುದುಕ ನಡುಗ್ತಾ ಇರ್ತಾನೆ. ಇವನಿಗೆ ವಸ್ತ್ರ ಮಾರಾಟ ಮಾಡಿ ಬಂದಂಥ ಹಣದಲ್ಲಿ ಅವನು ತನ್ನ ಸಂಸಾರ ನಡೆಸಬೇಕಾಗಿತ್ತು. ಅದನ್ನು ಅವನು ಧಿಕ್ಕರಿಸಿ ಆ ಮುದುಕ ಏನು ನಡುಗ್ತಾ ಇದ್ನಲ್ಲ ಚಳಿಯಲ್ಲಿ, ಅವನಿಗೆ ತಾನು ಮಾರುಕಟ್ಟೆಗೆ ಮಾರಾಟ ಮಾಡಲಿಕ್ಕೆ ತೆಗೆದುಕೊಂಡು ಹೋದಂಥ ಬಟ್ಟೆಯನ್ನು ಹೊದಿಸ್ತಾನೆ ಅವನಿಗೆ. ಇದು ತ್ಯಾಗ, ಇದು ಧರ್ಮ, ಅನುಕಂಪೆ. ಬಸವಣ್ಣವ್ರು ಹೇಳ್ತಾರಲ್ಲ, ದಯವಿಲ್ಲದ ಧರ್ಮ ವದೇ ವದೇ ಅಂತ ನಾನು ಆರಂಭದಲ್ಲಿ ಹೇಳಿದ್ವಲ್ಲ ಅದು. ಅವನು ಆ ಮುದುಕ ಇನ್ಯಾರು ಅಲ್ಲ, ಶಿವನೇ. ಸೊ ಇದು ನಿಜವಾದ ಧರ್ಮ ಅಂತ ಹೇಳಿದರೆ, ನಮ್ಮ ಅನುಭವಕ್ಕೆ ಬಂದಂತಹ ಒಂದು ಸ್ವಾನುಭವದ ಮಾತನ್ನು ಈಗಾಗಲೇ ಅನೇಕ ಕಡೆ ಹೇಳಿದ್ದೀವಿ. ಇಲ್ಲಿ ಚಿಕ್ಕಜಾಜೂರಿನಲ್ಲಿ ನಿಮ್ಮ ಗಮನಕ್ಕೆ ಬಂದಿದೆಯೋ ಇಲ್ಲ, ನಿಮ್ಮ ತಾಲೂಕಿಂದ, ಹೊಳಲ್ಕೆರೆ ತಾಲೂಕಿಂದ ಒಂದು ಘಟನೆಯನ್ನು ನಾವು ಧರ್ಮ ಅಂದರೆ ಏನು ಅನ್ನೋದನ್ನು ನಾವು ಹೊಳಲ್ಕೆರೆಯ ಒಂದು ಹಳ್ಳಿಯ ಒಂದು ಪ್ರಕರಣವನ್ನು ತಂದಿದ್ದೀವಿ. ನಿಮ್ಗೆ ಅನೇಕ ನಮ್ಮ ಭಾಷಣದಲ್ಲಿ ಆ ಪ್ರಕರಣ ಉಲ್ಲೇಖಿಸಿದ್ದೀವಿ. ಈಗ ತುಂಬ ವೇಳೆ ಆಗ್ತಾಯಿದೆ, ಇಲ್ಲ 2 ಗಂಟೆ ಕಾಲು ಗಂಟೆ ಆದರೆ 2 ಗಂಟೆ ಆಗುತ್ತೆ. ಅದನ್ನು ನಾವು ವಿವರಿಸೋಕೆ ಹೋದರೆ ವಿಳಂಬ ಆಗಿಬಿಡುತ್ತೆ. ಹೀಗಾಗಿ ನಮ್ಮ ಮಾತುಗಳನ್ನು ಅದನ್ನು ಒಂದು 5 ನಿಮಿಷದಲ್ಲಿ ಹೇಳಿಬಿಡ್ತೀವಿ. ಅದನ್ನು ಒಂದು 5 ನಿಮಿಷದಲ್ಲಿ ಭಾಳ ಒಂದು ಅಪರೂಪದ ಒಂದು ಘಟನೆ ಅದು. ಬನ್ನಿ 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 ಕೂತ್ಕೊಳ್ಳಿ. ಬನ್ನಿ ಬನ್ನಿ ಬನ್ನಿ. ಒಂದು ಅಪರೂಪದ ಘಟನೆ ನಿಮ್ಮ ತಾಲೂಕಿನ ನಿಮಗೆ ಗೊತ್ತಿರಬೇಕದು, ಗೊತ್ತಾಗಬೇಕದು. ಒಂದು 25 ವರ್ಷಗಳ ಹಿಂದೆ ನಮ್ಮ ನ್ಯಾಯಪೀಠಕ್ಕೆ ನಿಮ್ಮ ತಾಲೂಕಿನ ಒಂದು ಹಳ್ಳಿಯಿಂದ ಒಬ್ಬ ರೈತ ಬಂದಿದ್ದ. ಅವನು ಏನಪ್ಪ ಯಾರ ಮೇಲೆ ದೂರು ಅಂದರೆ ಯಾರ ಮೇಲೆ ಇಲ್ಲ.